ಇವತ್ತಿನ ಮೂವಿ ಹೆಸರು I am losing weight ಅಂತ. ಇದು ಒಂದು ರಷ್ಯನ್ ಮೂವಿ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ತಿಂಡಿ ಪೋತಿ ಆನ್ಯಾ ಸಖತ್ತಾಗಿ ತಿಂಡಿ ತಿಂತವಳೆ. ಇವಳ ಬಾಯ್ ಫ್ರೆಂಡು ಜೆನ್ಯಾ, ಈತ ಬಾಡಿ ಬಿಲ್ಡರು, ಸ್ವಿಮ್ಮಿಂಗ್ ಕೋಚ್. ಆನ್ಯಾ ಬೇಕರಿನಲ್ಲಿ ಕೆಲಸ ಮಾಡೋದು, ರುಚಿ ರುಚಿಕರವಾದ ಫುಡ್ ಇರೋದ್ರಿಂದ ಯಾವಾಗ್ಲೂ ತಿಂತಾ ಇರ್ತಾಳೆ. ಆನ್ಯಾ ಮತ್ತೆ ಜೆನ್ಯಾ ಫಸ್ಟ್ ಟೈಮ್ ಮೀಟ್ ಆದಾಗ ಆನ್ಯಾ ಸಖತ್ ಸ್ಲಿಮ್ ಆಗಿದ್ಲು. ಇವಾಗ ಬೇಕರಿನಲ್ಲಿ ಚೆನ್ನಾಗಿ ತಿಂದು ತಿಂದು ಎಂಬತ್ ಕೆಜಿ ಹತ್ತತ್ರ ಆಗ್ಬಿಟ್ಟಿದ್ದಾಳೆ. ಒಂದಿನ ಇವರಿಬ್ಬರ ಮ್ಯೂಚುವಲ್ ಫ್ರೆಂಡ್ ಮದುವೆ ಇರುತ್ತೆ. ಮದುವೆಗೆ ರೆಡಿ ಆಗ್ತಿರ್ತಾಳೆ ಆನ್ಯಾ. ಬಟ್ ಯಾವುದು ಹಳೆ ಡ್ರೆಸ್ ಫಿಟ್ ಆಗ್ತಿಲ್ಲ. ಹೊಟ್ಟೆನೆಲ್ಲ ಒಳಗೆ ಎಳ್ಕೊಂಡು ಬಾಡಿ ಶೇಪರ್ನೆಲ್ಲ ಹಾಕೊಂಡು ಏನೇನೋ ಟ್ರೈ ಮಾಡ್ತಾಳೆ, ಬಟ್ ಬಟ್ಟೆ ಹಿಡಿಸ್ತಿಲ್ಲ. ಮಿರರ್ ಮುಂದೆ ನಿಂತ್ಕೊಂಡು ತನಗ್ ತಾನೇ ಸಮಾಧಾನ ಮಾಡ್ಕೊಂತಿದ್ದಾಳೆ. ಮದ್ವೆ ಮನೆಯಲ್ಲಿ ಯಾರು ನನ್ನ ನೋಟಿಸ್ ಮಾಡೋದಿಲ್ಲ, ನಾನು ದಪ್ಪಾಗಿದ್ದೀನಿ ಅಂತ ಯಾರು ಹೇಳೋದಿಲ್ಲ ಅಂತ. ಬಟ್ ಒಳಗಡೆ ಅಂತರಾತ್ಮ ಹೇಳ್ತಾನೆ ಇದೆ, ತಿಂಡಿ ಪೋತಿ ನೀನು ತಿಂದು ತಿಂದು ತೋಂಡಿ ಆಗಿದ್ಯಾ ಅಂತ. ಎನಿವೇ ಒಂದ್ ಇಪ್ಪತ್ತೈದು ಡ್ರೆಸ್ ನ ಟ್ರೈ ಮಾಡ್ತಾಳೆ. ಒಂದೆರಡು ಡ್ರೆಸ್ ಹರಿದು ಹೋಗತ್ತೆ. ಈ ನಡುವೆ ಯಾವ್ದೋ ಒಂದು ಗ್ರೀನ್ ಕಲರ್ ಡ್ರೆಸ್ ಫಿಟ್ ಆಗತ್ತೆ. ಈ ಡ್ರೆಸ್ ನಲ್ಲಿ ಜೆನ್ಯಾ ಇವಳನ್ನ ನೋಡ್ತಾನೆ. ನೋಡಿದ ತಕ್ಷಣ ಅವನಿಗೆ ಶಾಕು, ಏನ್ ಗುರು ಇವಳ ಬಾಡಿ ಇಷ್ಟೊಂದು ದಪ್ಪ ಆಗ್ಬಿಟ್ಟಿದೆ ಅಂತ. ನಾವಿಬ್ರು ಲವ್ ಮಾಡೋಕ್ ಶುರುವಾದಾಗ ಇವಳು ಎಷ್ಟು ಸಣ್ಣಗಿದ್ಲು, ಈಗ ಎಷ್ಟೊಂದು ದಪ್ಪ ಆಗ್ಬಿಟ್ಟವಳೆ ಅಂತ. ನಿನ್ ಕಣ್ಗೇನೋ ಆಗದೆ ಕಣ್ಲ. ನನ್ನ ಪ್ರಶ್ನೆ, ಇದನ್ ಯಾರಾದ್ರೂ ದಪ್ಪ ಆಗಿರೋದು ಅಂತಾರ ಅಂತ. ಈಗ ಈ ಜೆನ್ಯಾ ಆನ್ಯಾಗೆ ಇಂಡೈರೆಕ್ಟ್ ಆಗಿ ಹೇಳ್ತಿದ್ದಾನೆ, ನನ್ನ ಫಿಟ್ನೆಸ್ ಇಂಡಸ್ಟ್ರಿ ಫ್ರೆಂಡ್ಗಳೆಲ್ಲ ಮದ್ವೆಗೆ ಬರ್ತಾರೆ, ಅವರೆಲ್ಲ ನಿನ್ನ ನೋಡಿದ್ರೆ ಆಡ್ಕೊಂತಾರೆ, ನೀನು ಮದ್ವೆಗೆ ಬರ್ಬೇಡ ಅಂತ. ಈ ಹಿಂಟ್ಸ್ ನ ತಗೊಂಡು ಸರಿ ನಾನು ಪಿಜ್ಜಾ ಆರ್ಡರ್ ಮಾಡ್ತೀನಿ, ಮನೆಯಲ್ಲಿ ಇರ್ತೀನಿ, ನೀನು ನನಗೆ ಕಂಪ್ನಿ ಕೊಡು ಅಂತ ಆನ್ಯಾ ಜೆನ್ಯಾಗ ಹೇಳ್ತಾನೆ. ಬಟ್ ಜೆನ್ಯಾ ಹೇಳ್ತಾನೆ, ನ್ಯೂಲಿ ವೆಡ್ಸ್ಗೆ ಜಸ್ಟ್ ವಿಶ್ ಮಾಡ್ಬಿಟ್ಟು ಬೇಗ ಬಂದ್ಬಿಡ್ತೀನಿ, ನೀನ್ ಟೆನ್ಷನ್ ತಗೊಳ್ಬೇಡ ಅಂತ. ತಾನಿಯಾಗೆ ಇವನ ಹಾವಭಾವಗಳನ್ನ ನೋಡಿ ಹರ್ಟ್ ಆಗುತ್ತೆ, ಆದ್ರೂ ಕೂಡ ಅದನ್ನ ತೋರಿಸ್ಕೊಳ್ಳೋದಿಲ್ಲ. ಸರಿ ಜನ್ಯಾ ಹೋದ್ಮೇಲೆ ಆನ್ಯಾ ಕಂಫರ್ಟಬಲ್ ಬಟ್ಟೆಗಳನ್ನ ಹಾಕೊಂಡು ಮನೆಯಲ್ಲಿ ಮತ್ತೆ ಕರಿದ ಪದಾರ್ಥಗಳನ್ನ ಮಾಡ್ಕೊಂಡು ತಿನ್ನೋಕ್ ಶುರು ಮಾಡ್ತಾಳೆ. ತಿಂತಾ ತಿಂತಾ ಮೊಬೈಲ್ ತೆಗೆದು ಜನ್ಯಾ ಮದ್ವೆಗೆ ಹೋಗಿದ್ದಾನಲ್ಲ ಆ ಫೋಟೋಗಳನ್ನೆಲ್ಲ ನೋಡ್ತಾಳೆ, ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಯಾವ್ದೋ ಒಂದು ಆಪ್ ನಲ್ಲಿ. ಅಲ್ಲಿ ಇವಳಿಗೆ ಗೊತ್ತಾಗುತ್ತೆ ಜೆನ್ಯಾದು ಫ್ರೆಂಡ್ಗಳೆಲ್ಲ ಸಣ್ಣಗೆ ಫಿಟ್ ಆಗಿದ್ದಾರೆ ಅಂತ. ನೋಡ್ತಿರ್ಬೇಕಾದ್ರೆ ಜೆನ್ಯಾ ಮತ್ತೆ ಒಂದು ಹುಡುಗಿದು ಫೋಟೋ ಕಾಣುತ್ತೆ. ಆ ಹುಡುಗಿದು ಪ್ರೊಫೈಲ್ ಅನ್ನ ಚೆಕ್ ಮಾಡಿದ್ರೆ ಆ ಪ್ರೊಫೈಲ್ ನಲ್ಲಿ ಜೆನ್ಯಾನ ಕೆನ್ನೆಗೆ ಆ ಹುಡುಗಿ ಮುತ್ತು ಕೊಡ್ತಿರೋದು ಬೂಮರಾಂಗ್ ವಿಡಿಯೋ ಇದೆ. ಇದನ್ನ ನೋಡಿ ಫುಲ್ಲು ಜಲಸಿ ಶುರುವಾಗ್ಬಿಡುತ್ತೆ ಆನ್ಯಾಗೆ. ಸೊ ಮತ್ತೆ ಡ್ರೆಸ್ ಹಾಕೊಂಡು ಎದ್ನೋ ಬಿದ್ನೋ ಅಂತ ಮದ್ವೆ ಮನೆಗೆ ಓಡೋಗ್ತಾಳೆ. ಮದ್ವೆ ಮನೆ ಕರ್ಕೊಂಡು ಹೋಗಕ್ಕೆ ತನ್ನ ಫ್ರೆಂಡ್ ನತಾಶಾಳನ್ನ ಕರೀತಾಳೆ. ನತಾಶಾ ಕಾರ್ ತಗೊಂಡು ಬರ್ತಾಳೆ. ಬಂದವಳೆ ಇವಳನ್ನ ನೋಡ್ಬಿಟ್ಟು ಅವಳಿಗೂ ಶಾಕ್ ಆಗ್ಬಿಡುತ್ತೆ, ಇವಳೇನ್ ಇಷ್ಟೊಂದು ದಪ್ಪಗಾಗ್ಬಿಟ್ಟವಳೆ ಅಂತ. ಆದ್ರೂ ಸಹ ನೀನ್ ಬ್ಯೂಟಿಫುಲ್ ಆಗೇ ಇದೆಯಾ ಅಂತ ಹೇಳ್ತಾಳೆ. ಜೊತೆಗೆ ಅವಳ ಮೂತಿನ ಹಿಡ್ಕೊಂಡು ಕಾನ್ಫಿಡೆಂಟ್ ಆಗಿರು ನಿನ್ ಬಾಡಿ ಮೇಲೆ, ಆಗ ನಿನ್ಗೆ ಎಲ್ಲವೂ ಕಂಟ್ರೋಲ್ಗೆ ಬರುತ್ತೆ ಅಂತ. ಸರಿ, ಇಬ್ರು ಮದ್ವೆ ಮನೆಗೆ ರೀಚ್ ಆಗ್ತಾರೆ. ಮದ್ವೆ ಮನೆಯಲ್ಲಿ ಆನ್ಯಾ ಜೆನ್ಯಾ ಹುಡುಗಿ ಜೊತೆ ಡ್ಯಾನ್ಸ್ ಆಡ್ತಿರೋದನ್ನ ನೋಡ್ತಾಳೆ. ನೋಡಿದ ತಕ್ಷಣ ಇವಳ ಜಲಸಿ ಅತಿರೇಕಕ್ಕೆ ಹೋಗ್ಬಿಡುತ್ತೆ. ಸೊ ಅವರಿಬ್ಬರ ಮಧ್ಯೆ ನಿಂತ್ಕೊಂಡು ಇವಳು ಕೂಡ ಡ್ಯಾನ್ಸ್ ಆಡೋಕ್ ಶುರು ಮಾಡ್ತಾಳೆ. ಜೆನ್ಯಾಗೆ ಇರಿಟೇಟ್ ಆಗತ್ತೆ, ಆದ್ರೂ ಸಹ ಡ್ಯಾನ್ಸ್ ಆಡೋದನ್ನ ಕಂಟಿನ್ಯೂ ಮಾಡ್ತಾನೆ. ಇನ್ನೊಂದು ಹುಡುಗಿ ಇರ್ತಾಳಲ್ಲ, ಅವಳು ಅಲ್ಲಿಂದ ಹೋಗ್ಬಿಡ್ತಾಳೆ. ನೆಕ್ಸ್ಟ್ ಮದುವೆ ಮನೆಯಲ್ಲಿ ಊಟದ ಸಮಯ. ಆನ್ಯಾ ಆಸ್ ಯೂಶುವಲ್ ಚೆನ್ನಾಗಿ ತಿನ್ನೋಕ್ ಶುರು ಮಾಡ್ತಾಳೆ. ತಿಂತಾ ತಿಂತಾ ನೀನ್ ಯಾಕೆ ಆ ಹುಡುಗಿ ಜೊತೆ ಡ್ಯಾನ್ಸ್ ಆಡ್ತಿದ್ಯಾ ಅಂತ ಜೆನ್ಯಾನ ಕೇಳ್ತಾಳೆ. ಜೆನ್ಯಾ ಹೇಳ್ತಾನೆ, ನಾವೆಲ್ಲ ಗ್ರೂಪ್ ಅಲ್ಲಿ ಡ್ಯಾನ್ಸ್ ಆಡ್ತಿದ್ವಿ, ಅದಂತರದ್ದೇ ಏನಿಲ್ಲ ಅಂತ. ಬಟ್ ತಾನ್ಯಾ ಇನ್ನೂ ಉರಿಸ್ತಾಳೆ, ನೋ ನೋ ನೋ, ನೀನು ಬೇಕಂತಲೇ ಅವಳ ಜೊತೆ ಡ್ಯಾನ್ಸ್ ಆಡ್ತಿದ್ದೆ, ತುಂಬಾ ಕ್ಲೋಸ್ ಆಗಿ ಡ್ಯಾನ್ಸ್ ಆಡ್ತಿದ್ದೆ ಅಂತ. ಇದರಿಂದ ಜೆನ್ಯಾಗೆ ಉರ್ದೋಗ್ಬಿಡತ್ತೆ. ಆನ್ಯಾ ಜೊತೆ ಜಗಳ ಆಡೋಕ್ ಶುರು ಮಾಡ್ತಾನೆ. ನಿನ್ ಮೇಲೆ ನನ್ಗೆಲ್ಲ ಲವ್ ಹೋಗ್ಬಿಟ್ಟಿದೆ, ಬೆಳಗಿನ ಸಾಯಂಕಾಲದವರೆಗೂ ನೀನ್ ಮಾಡೋದು ಬರೀ ತಿನ್ನೋದೆ, ಬ್ರೇಕಪ್ ಮಾಡ್ಕೊಬೇಕು ನಿನ್ ಜೊತೆ ಅಂತ. ಅಷ್ಟರಲ್ಲಿ ಹೊಸದಾಗಿ ಮದುವೆ ಆಗಿರುವ ಕಪಲ್ ಅಲ್ಲಿಗೆ ಬಂದ್ಬಿಡ್ತಾರೆ. ಇವರಿಬ್ಬರ ಮಾತುಕತೆಯನ್ನು ಬ್ರೇಕ್ ಮಾಡ್ತಾರೆ. ಆನ್ಯಾ ಎದ್ದೇಳ್ತಾಳೆ, ಅವರಿಬ್ರಿಗೂ ವಿಶ್ ಮಾಡೋಣ ಅಂತ. ಅಷ್ಟರಲ್ಲಿ ಮದುವೆಯ ಹುಡುಗಿ ಆನ್ಯಾನ ಕೇಳ್ತಾಳೆ, ನೀನ್ ಪ್ರೆಗ್ನೆಂಟ್ ಆಗಿದ್ಯಾ, ವೇಟ್ ಜಾಸ್ತಿ ಗೇನ್ ಆಗಿರೋ ತರ ಕಾಣ್ತಿದೆ ಅಂತ. ಸೊ ಎಲ್ಲರೂ ನೋಟಿಸ್ ಮಾಡ್ತಾರೆ ಇವಳು ದಪ್ಪ ಆಗಿರೋದನ್ನ. ಫೈನಲಿ ಜೆನ್ಯಾ ಗುಡ್ ಬೈ, ನಾವಿಬ್ರು ಈಗ ಬ್ರೇಕಪ್ ಮಾಡ್ಕೊಳ್ತಿದೀವಿ, ಇನ್ನು ಮುಂದೆ ನಾವು ಜೊತೆಗಿರೋದು ಬೇಡ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಅನ್ಯಾಗೆ ಫುಲ್ಲು ಬೇಜಾರಾಗತ್ತೆ. ಒಂದು ಬಸ್ ತಗೊಂಡು ಅವ್ರ ಅಮ್ಮನ ಮನೆಗೆ ಹೋಗ್ಲಿಕ್ಕೆ ಶುರು ಮಾಡ್ತಾಳೆ. ಬಸ್ನಲ್ಲಿ ಅವಳಿಗೆ ದುಃಖವನ್ನ ತಡೆಯೋಕಾಗ್ತಿಲ್ಲ, ಜೋರಾಗಿ ಅಳ್ತಿದ್ದಾಳೆ. ಅವ್ರ ಅಮ್ಮನ ಮನೆ ಸ್ಟಾಪ್ ಸಿಕ್ಕಿದ ತಕ್ಷಣ ಇಳ್ಕೊಂಡು ಅವ್ರ ಅಮ್ಮನ ಮನೆಗೆ ನುಗ್ಗೆ ಬಿಡ್ತಾಳೆ. ಅವ್ರ ಅಮ್ಮ ಮತ್ತೊಂದು ಡೇಟ್ ಜೊತೆ ಮಾತಾಡ್ತಿದ್ದಾಳೆ, ಅದನ್ನು ಈಕೆ ಗಮನಿಸೋದಿಲ್ಲ. ಅನ್ಯ ಅವ್ರ ಅಮ್ಮಂಗೆ ಹೇಳ್ತಾಳೆ, ನಂದು ವೆಯ್ಟ್ ಗೇನ್ ಆಗಿದೆ ಅಂತ ನನ್ನ ಬಾಯ್ ಫ್ರೆಂಡ್ ಬ್ರೇಕಪ್ ಮಾಡ್ಕೊಂಡ್ಬಿಟ್ಟ ಅಂತ. ಅನ್ಯ ಅವ್ರ ಅಮ್ಮ ಹೇಳ್ತಾರೆ, ನೀನೇನು ವೆಯ್ಟ್ ಗೇನ್ ಆಗಿಲ್ಲ, ಬರೀ ಬಾಡಿ ಸ್ವಲ್ಪ ಅಗಲ ಆಗ್ಬಿಟ್ಟಿದೆ ಅಷ್ಟೇ ಅಂತ. ಅನ್ಯಾಗೆ ಅವ್ರ ಅಮ್ಮನ ಮಾತುಗಳಿಂದ ಇನ್ನೊಂದಷ್ಟು ಹರ್ಟ್ ಆಗುತ್ತೆ. ಅವತ್ ರಾತ್ರಿ ಅವ್ರ ಅಮ್ಮನ ಮನೇಲೆ ಉಳ್ಕೊಳ್ತಾಳೆ. ಮಲ್ಗಿರ್ಬೇಕಾದ್ರೆ ಜೆನ್ಯಾದು ಹಳೆ ಪಿಕ್ಚರ್ ಗಳನ್ನ ನೋಡ್ತಿರ್ತಾಳೆ. ಆ ಫೋಟೋಗಳ ಜೊತೆ ಇವಳ್ದು ಒಂದು ಹಳೆ ಫೋಟೋ ಇರುತ್ತೆ, ಅದ್ರಲ್ಲಿ ಎಷ್ಟು ಸ್ಲಿಮ್ ಆಗಿದ್ದಾಳೆ ಅದನ್ನ ನೋಡಿ ಝೂಮ್ ಮಾಡಿ ನೋಡ್ಬಿಟ್ಟು ನಾನು ಹೆಂಗಿದ್ದವಳೆ ಹೆಂಗಾದೆ ಅಂತ ಬೇಜಾರ್ ಪಟ್ಕೊಳ್ತಾಳೆ. ನೆಕ್ಸ್ಟ್ ಮಾರ್ನಿಂಗ್ ನತಾಶಾ ಕಾಲ್ ಮಾಡ್ತಾಳೆ ಆನ್ಯಾಗೆ, ಬಾ ನಮ್ಮ ಮನೆಗೆ ಅಂತ. ಆನ್ಯಾ ನತಾಶಾ ಮನೆಗೆ ಹೋಗಿ ನಂದು ಬ್ರೇಕಪ್ ಆಗೋಯ್ತು ನನ್ನ ಬಾಯ್ ಫ್ರೆಂಡ್ ಜೊತೆ ಅಂತ ಹೇಳ್ತಾಳೆ. ನತಾಶಾಗೆ ಈ ವಿಚಾರ ಆಲ್ರೆಡಿ ಗೊತ್ತಾಗಿದೆ, ಯಾಕಂದ್ರೆ ಜೆನ್ಯಾ ಆನ್ಯಾದು ಐಟಮ್ಗಳನ್ನೆಲ್ಲ ತಗೊಂಡು ಬಂದು ನತಾಶಾ ಮನೆಯಲ್ಲಿ ಬಿಟ್ಟು ಹೋಗಿದ್ದಾನೆ, ಅವಳಿಗೆ ಕೊಡು ಅಂತ. ನತಾಶಾ ಹೇಳ್ತಾಳೆ, ಸ್ವಲ್ಪ ದಿನಗಳವರೆಗೂ ನಮ್ಮನೆಯಲ್ಲೇ ಇರು, ಹೇಗಿದ್ರು ನಮ್ಮ ಮನೇಲಿ ನಾನು ಮತ್ತೆ ನನ್ನ ಹಸ್ಬೆಂಡ್ ದೀಮಸ್ ಇಬ್ಬರೇ ಇರೋದಲ್ವಾ ಅಂತ. ನತಾಶಾ ಸಮಾಧಾನ ಮಾಡ್ಲಿಕ್ಕೆ ಟ್ರೈ ಮಾಡ್ತಾಳೆ ಆನ್ಯಾನ, ಬಟ್ ಆನ್ಯಾಗೆ ಸಮಾಧಾನ ಆಗ್ಲಿಕ್ಕೆ ಇಷ್ಟ ಇಲ್ಲ. ನನ್ನ ಹಳೆ ಬಾಯ್ ಫ್ರೆಂಡ್ ಜೊತೆ ಮತ್ತೆ ಒಟ್ಟಿಗೆ ಇರಬೇಕು ಅಂತ ಎಷ್ಟೊಂದು ಪ್ರಯತ್ನ ಪಡ್ತಿದ್ದಾಳೆ. ಆನ್ಯಾ ರಾತ್ರಿ ಪೂರ ನೆಟ್ಟಾಗಿ ನಿದ್ದೆ ಮಾಡ್ದಲೆ ಹತ್ಕೊಂಡಿರ್ತಾಳೆ. ನೆಕ್ಸ್ಟ್ ಮಾರ್ನಿಂಗ್ ನತಾಶಾ ಇವಳ ಹತ್ರಕ್ಕೆ ಬರ್ತಾಳೆ. ಅಳ್ ಬೇಡ್ಕಣೆ ಸುಮ್ಕೀರೆ ನನ್ನ ಮುದ್ದಿನ ರಾಣಿ ಅಂತ ಹೇಳಿ ಇನ್ನೊಂದು ಮ್ಯೂಚುವಲ್ ಫ್ರೆಂಡ್ ನ ಕತೆ ಹೇಳ್ತಾಳೆ. ನನ್ನ ಫ್ರೆಂಡ್ ಒಬ್ಳು ಹಿಂಗೆ ದಪ್ಪಗಾಗ್ಬಿಟ್ಟಿದ್ಲು, ಅವಳ ಬಾಯ್ ಫ್ರೆಂಡ್ ಕೂಡ ಬ್ರೇಕಪ್ ಮಾಡ್ಕೊಂಡ್ಬಿಟ್ಟ. ಆದ್ರೆ ಆಕೆ ಅದನ್ನೇ ನೆನೆಸ್ಕೊಂಡು ಹತ್ಕೊಂಡು ಕೂತಿರೋದು ಬಿಟ್ಟು ಜಿಮ್ಮಿಗೆ ಜಾಯ್ನ್ ಆದ್ಲು. ಒಂದ್ ತಿಂಗಳಲ್ಲಿ ಎಷ್ಟು ಸಾಕಾದಾಗ ಸ್ಲಿಮ್ ಆದ್ಲು ಅಂತಂದ್ರೆ ಅವಳ ಬಾಯ್ ಫ್ರೆಂಡ್ ರಿಗ್ರೆಟ್ ಮಾಡ್ದ ಬ್ರೇಕಪ್ ಮಾಡ್ಕೊಂಡಿದ್ದಕ್ಕೆ. ಅವಳ ಆಫೀಸ್ ತುಂಬಾ ಫ್ಲವರ್ಸ್ ಅನ್ನ ಕಳ್ಸಿ ಇಬ್ರು ಒಟ್ಟಿಗೆ ಇರೋಣ ಅಂತ ಮತ್ತೆ ಪ್ರಪೋಸ್ ಮಾಡ್ದ ಅಂತ ಅನ್ಯ ಹೇಳ್ತಾಳೆ. ನನ್ನ ಹತ್ರ ದುಡ್ಡೇ ಇಲ್ಲ ಜಿಮ್ಮಿಗೆ ಜಾಯ್ನ್ ಆಗೋಕೆ ಅಂತ. ಆಗ ನತಾಶಾ ಒಂದು ಐಡಿಯಾ ಕೊಡ್ತಾಳೆ, ಎಲ್ಲ ಜಿಮ್ ನಲ್ಲೂ ಒನ್ ವೀಕ್ ಫ್ರೀ ಟ್ರಯಲ್ ಇರುತ್ತೆ, ಸೊ ನೀನು ಒಂದೊಂದ್ ವೀಕ್ ಒಂದೊಂದ್ ಜಿಮ್ಗೆ ಹೋಗಿ ಫ್ರೀ ಟ್ರಯಲ್ ತಗೋ, ಆರಾಮಾಗಿ ಸಣ್ಣ ಆಗಬಹುದು ಅಂತ. ನೆಕ್ಸ್ಟ್ ಮಾರ್ನಿಂಗ್ ಧೈರ್ಯ ಮಾಡಿ ಜಿಮ್ಗೆ ಹೋಗೇ ಬಿಡ್ತಾಳೆ. ಅಲ್ಲಿ ಎಲ್ಲರೂ ಸಣ್ಣ ಸಣ್ಣಗಿದ್ದಾರೆ. ಇವಳು ಎಲ್ಲಾ ಮಿಷಿನ್ ಗಳ ಹತ್ರ ಹೋಗಿ ಹೇಗ್ ವರ್ಕ್ ಆಗುತ್ತೆ ಅಂತ ನೋಡ್ತಿದ್ದಾಳೆ. ಎರಡ್ ಮೂರ್ ಸಲ ಟ್ರೆಡ್ ಮಿಲ್ ಮೇಲಿಂದ ಬಿದ್ದು ಬಿಡ್ತಾಳೆ. ಸರಿ ಒನ್ ಅವರ್ ಹಂಗಿಂಗೆ ವರ್ಕೌಟ್ ಮುಗಿಸಿ ವಾಪಸ್ಸು ಮನೆಗೆ ಹೋಗೋದು ಬಿಟ್ಟು ರೆಸ್ಟೋರೆಂಟ್ ನಲ್ಲಿ ಹೋಗಿ ಕೂತ್ಕೊಂಡು ತಿಂತಾವಳೆ. ಇವಳ ಅದೃಷ್ಟಕ್ಕೆ ಇದೇ ರೆಸ್ಟೋರೆಂಟ್ ನಲ್ಲಿ ನತಾಶಾ ಕೆಲಸ ಮಾಡ್ತಾಳೆ. ಇವಳು ತಿಂಡಿನೆಲ್ಲ ಕಿತ್ಕೊಂಡೋಗಿ ಡಸ್ಟ್ಬಿನ್ ಹಾಕ್ತಾಳೆ. ನಿನ್ನ ಹತ್ರ will power ಇಲ್ಲ, ಸ್ವಲ್ಪನೂ ಡೆಡಿಕೇಶನ್ ಇಲ್ಲ, ಡಿಟರ್ಮಿನೇಷನ್ ಇಲ್ಲ, ಒಂದ್ ಕೆಲ್ಸನಾದ್ರೂ ನೆಟ್ಟಗ್ ಮಾಡು ಅಂತ ಬೈತಾರೆ ನತಾಶಾ ಅನ್ಯಾಗೆ. ಸೊ ಇವಳು ಬೇಜಾರ್ ಮಾಡ್ಕೊಂಡು ಮನೆಗೆ ಹೋಗಿ ಹೊಟ್ಟೆ ಮೇಲೆಲ್ಲ ಮಾಯಶ್ಚರೈಸರ್ ಹಚ್ಕೊಂಡು ಒಂದು ಪ್ಲಾಸ್ಟಿಕ್ ಕವರ್ ಅನ್ನ ಸುತ್ಕೊಂತಾಳೆ. ಟೈಟ್ ಆಗಿ ಪ್ಲಾಸ್ಟಿಕ್ ಸುತ್ಕೊಂಡ್ರೆ ಸ್ವಲ್ಪ ಸಣ್ಣ ಆಗ್ಬಹುದು, ಬಾಡಿ ಕಂಪ್ರೆಸ್ ಆಗ್ಬಹುದು ಅಂತ ಇವಳು ಪ್ಲಾನ್. ಇದಕ್ಕೆ ಜೊತೆ ಜೊತೆಗೆ ಒಂದ್ ಪ್ಯಾಕ್ ಫುಲ್ ಚಿಪ್ಸ್ ತಿನ್ಕೊಂಡು ನೈಟು ಫ್ರಿಡ್ಜ್ ಇಂದ ಫುಡ್ ಅನ್ನ ಕದೀತಿರ್ತಾಳೆ. ನತಾಶನ್ ಕೈಲಿ ಸಿಕ್ಕಾಕೊಂತಾಳೆ. ಮತ್ತೆ ಫುಡ್ ತಿನ್ನೋಕ್ ಬಿಡೋದಿಲ್ಲ ನತಾಶಾ. ನೆಕ್ಸ್ಟ್ ಮಾರ್ನಿಂಗ್ ನತಾಶಾಗೆ ಪ್ರಾಮಿಸ್ ಮಾಡ್ತಾಳೆ ಆನ್ಯಾ, ಇವತ್ ಫುಲ್ಲು ನಾನು ಅನ್ಹೆಲ್ತಿ ಯಾವ ಫುಡ್ ಅನ್ನು ತಿನ್ನೋದಿಲ್ಲ ಅಂತ. ಬಟ್ ಇದು ಬಹಳ ಕಷ್ಟ ಆನ್ಯಾಗೆ, ಯಾಕಂದ್ರೆ ಅವಳು ಬೇಕರಿನಲ್ಲಿ ಕೆಲಸ ಮಾಡೋದು, ರುಚಿ ರುಚಿಕರವಾದ ಫುಡ್ ಎದುರಿಗಿರತ್ತೆ. ಒಂದ್ಸಲ ಕೇಕ್ ಮಾಡ್ತಾ ಮಾಡ್ತಾ ಕೈನಲ್ಲಿ ಮೆತ್ಕೊಂಡಿದ್ದ ಕ್ರೀಮ್ ನ ನೆಕ್ ಬಿಡ್ತಾಳೆ. ಗಿಲ್ಟ್ ಶುರುವಾಗಿ ಹತ್ತು ಸ್ಕ್ವಾಟ್ ಗಳನ್ನ ಮಾಡ್ತಾಳೆ. ಇಡೀ ದಿನ ಫುಡ್ ಇವಳ ಹೆಸರಿಡ್ದು ಕರಿತಾ ಇದೆ, ಅನ್ಯಾ ಬಾ ತಿನ್ನು ಬಾ ತಿನ್ನು ಅಂತ. ಬಟ್ ಹಂಗು ಕಂಟ್ರೋಲ್ ಮಾಡ್ಕೊಂಡಿರ್ತಾಳೆ. ಸಾಯಂಕಾಲದಷ್ಟೊತ್ತಿಗೆ ಇವಳು ಒಬ್ಳೇ ಇದ್ದಾಳೆ. ಇವಳ ಜೊತೆಗೆ ಒಂದು ಕೇಕ್ ಇದೆ. ಕೇಕ್ ಅನ್ನ ನೋಡಿ ಇವಳು ತಡ್ಕೊಳ್ಳೋಕೆ ಆಗೋದಿಲ್ಲ. ಎಷ್ಟೊಂದು ಕಂಟ್ರೋಲ್ ಮಾಡ್ತಾಳೆ, ಬಟ್ ಫೈನಲಿ ತಿನ್ನೋದನ್ನ ಕಂಟ್ರೋಲ್ ಮಾಡೋಕ್ ಆಗ್ದಲೆ ಸ್ಪೂನ್ ತಗೊಂಡು ಕೇಕ್ ನ ತಿಂತಾ ಕೂತ್ಕೊಂತಾಳೆ. ಒಂದೇ ಶಾಟ್ಗೆ ಅರ್ಧ ಕೇಕ್ ಅನ್ನ ತಿನ್ಬಿಡ್ತಾಳೆ. ಆಗ ಇವಳಿಗೆ ರಿಯಲೈಸ್ ಆಗುತ್ತೆ, ನನಗೆ ತಿನ್ನುವುದು ಯಾವ್ದೋ ಒಂದು ಡಿಸಾರ್ಡರ್ ಇದೆ, ಈಟಿಂಗ್ ಡಿಸಾರ್ಡರ್ ಇದೆ ಅಂತ. ಸೊ ಆನ್ಲೈನ್ ಅಲ್ಲಿ ಥೆರಪಿ ಸೆಷನ್ ಗೆ ಹೋಗಿ ಜಾಯ್ನ್ ಆಗೋಣ ಅಂತ ಒಂದು ಥೆರಪಿ ಸೆಷನ್ ಅನ್ನ ಹುಡುಕ್ತಾಳೆ. ಆ ಸೆಷನ್ ನಲ್ಲಿ ಹಿಂಗೆ ಜಾಸ್ತಿ ತಿನ್ನುವ ಹುಡುಗ ಹುಡುಗಿಯರೆಲ್ಲ ಇದಾರೆ, ಅವರೆಲ್ಲ ಓವರ್ ವೆಯ್ಟ್ ಆಗಿದ್ದಾರೆ. ಈ ಗ್ರೂಪ್ ನಲ್ಲಿ ಒಬ್ಬ ಸಿಂಗಲ್ ಹುಡುಗ ಕೂಡ ಇದ್ದಾನೆ, ಕೋಲಿಯಾ ಅಂತ. ಈತ ಕೂಡ ಜಾಸ್ತಿ ತಿಂದು ಓವರ್ ವೆಯ್ಟ್ ಆಗಿದ್ದಾನೆ. ಅಲ್ಲ, ಈ ಮೂವಿನಲ್ಲಿ ಇರೋರೆಲ್ಲ ಯಾಯಾಗುಳೆ, ಆನ್ಯಾ, ಜಾನ್ಯಾ, ಕೋಲಿಯಾ, ವಿಜಯ್ ಮಲ್ಯ ಬಿಟ್ಟು ಇನ್ನೆಲ್ಲ ಯಾಗಳು ಇಲ್ಲೇ ಇದಾರೆ. ಆನ್ಯಾ ಇಲ್ಲಿ ಹೋಗಿ ನನ್ನ ಹೆಸರು ಏಂಜಲಾ, ನಾನು ಜರ್ನಲಿಸ್ಟು, ನಿಮ್ದೆಲ್ಲ ಸ್ಟೋರಿನ ಕೇಳೋಕ್ ಬಂದಿದ್ದೀನಿ ಅಂತ ಸುಳ್ಳೆ ಹೇಳ್ಬಿಡ್ತಾಳೆ. ಗ್ರೂಪ್ ನಲ್ಲಿ ಎಲ್ಲರೂ ಒಬ್ಬೊಬ್ಬರಾಗಿ ಕಥೆಯನ್ನ ಹೇಳಲಿಕ್ಕೆ ಶುರು ಮಾಡ್ತಾರೆ. ಎಲ್ರು ಜಸ್ಟಿಫೈ ಮಾಡ್ಕೊಳ್ತಾರೆ, ನಾನು ದಪ್ಪ ಇರೋದು ಈ ಕಾರಣಕ್ಕೆ ಈ ಕಾರಣಕ್ಕೆ, ಅದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಯಾವುದೇ ಈಟಿಂಗ್ ಡಿಸಾರ್ಡರ್ ಇಲ್ಲ, ಹಂಗೆ ಹಿಂಗೆ ಅಂತ. ಈ ಸ್ಟೋರಿನೆಲ್ಲ ಕೇಳಿ ಕೋಲಿಯಾ ರೊಚ್ಚಿಗೆದ್ಬಿಡ್ತಾನೆ. ಎಲ್ರು ಒಬ್ಬೊಬ್ಬರಾಗಿ ನೀನ್ ಡುಮ್ಮಿ ನೀನ್ ಡುಮ್ಮಿ ನೀನ್ ಡುಮ್ಮಿ ಅಂತ ಹೇಳ್ತಾನೆ. ಜೊತೆಗೆ ನಾನ್ ಕೂಡ ಡುಮ್ಮ, ನಾವೆಲ್ಲ ಇದನ್ನ ಮುಚ್ಚಿಟ್ಟಷ್ಟು ನಮ್ಗೆ ಹಾನಿಕರ ಅಂತ ಹೇಳೋಕ್ ಶುರು ಮಾಡ್ತಾನೆ. ಜೊತೆಗೆ ಆನಿಯಾ ಬಗ್ಗೆನೂ ಹೇಳ್ತಾನೆ, ಆಕೆ ಜರ್ನಲಿಸ್ಟು ಅಲ್ಲ ಎಂತದೂ ಇಲ್ಲ, ಸುಳ್ಳು ಹೇಳ್ತಿದ್ದಾಳೆ ಅಂತ. ಆನಿಯಾಗೆ ಇದನ್ನ ಫೇಸ್ ಮಾಡೋಕ್ ಆಗೋದಿಲ್ಲ, ಸೊ ಕಾಲ್ ಬರ್ತಿದ್ದೆ ಅಂತ ಹೇಳಿ ಅಲ್ಲಿಂದ ಓಡ್ಬಿಡ್ತಾಳೆ. ಬಟ್ ಓಡ್ತಿರುವ ಆನಿಯಾನ ಕೋಲಿ ಅಟ್ಟಿಸ್ಕೊಂಡ್ ಬರ್ತಾನೆ. ಹತ್ರದಲ್ಲಿ ಒಂದು ರೆಸ್ಟೋರೆಂಟ್ ಇದೆ, ಅಲ್ಲಿ ಹೋಗಿ ತಿಂಡಿ ತಿನ್ನೋಣ ಬಾ ಅಂತ ಕರೀತಾನೆ. ಆನಿಯಾಗೆ ತಿಂಡಿ ಅಂದಿದ ತಕ್ಷಣ ರೆಫ್ಯೂಸ್ ಮಾಡೋಕ್ ಆಗೋದಿಲ್ಲ, ಸೊ ಕೋಲಿಯಾ ಜೊತೆ ಹೊರಟು ಬಿಡ್ತಾಳೆ. ಕೋಲಿಯಾ ಹೇಳ್ತಾನೆ, ನಾವಿಬ್ರು ಒಬ್ಬರಿಗೊಬ್ರು ಫಿಟ್ನೆಸ್ ಪಾರ್ಟ್ನರ್ ಆಗೋಣ, ನೀನು ಎಕ್ಸರ್ಸೈಸ್ ನಲ್ಲಿ ನನಗೆ ಸಪೋರ್ಟ್ ಮಾಡು, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ. ಏನಾದ್ರೂ ತಿನ್ಬೇಕು ಅಂದ್ರೆ ಇಬ್ರು ಒಬ್ಬರಿಗೊಬ್ಬರ ಪರ್ಮಿಷನ್ ತಗೊಳ್ಬೇಕು, ಜೊತೆಗೆ ಇಬ್ರು ಎಮೋಷನಲ್ ಸಪೋರ್ಟ್ ಅನ್ನ ತಗೊಳ್ಳೋಣ ಒಬ್ಬರಿಗೊಬ್ರು ಅಂತ ಹೇಳ್ತಾನೆ. ಆನಿಯಾಗೆ ಈ ಕೋಲಿಯಾ ಏನ್ ಪ್ಲಾನ್ ಹಾಕವನೆ, ಕಳ್ಳನ್ ಮಗ ನನ್ ಮೇಲೆ ಏನಾದ್ರೂ ಕಣ್ಣು ಹಾಕೋನ ಅಂತ ಡೌಟು. ಆದ್ರೂ ಕೂಡ ಎಕ್ಸರ್ಸೈಸ್ ತಾನೇ ಜೊತೆಗೆ ಮಾಡೋದು, ಏನು ಆಗೋದಿಲ್ಲ ಅಂತ ಹೇಳಿ ಎಕ್ಸರ್ಸೈಸ್ ಮಾಡೋಕೆ ಇಳಿದು ಬಿಡ್ತಾರೆ. ನೆಕ್ಸ್ಟ್ ಮಾರ್ನಿಂಗ್ ಆನಿಯಾ ಮತ್ತೆ ಕೋಲಿಯಾ ಇಬ್ರು ಒಂದು ಪಾರ್ಕಿಗೆ ಹೋಗ್ತಾರೆ ಜಾಗ್ ಮಾಡೋಕೆ. ಸ್ಟಾರ್ಟಿಂಗ್ ನಲ್ಲಿ ಆನಿಯಾಗೆ ಕೋಲಿಯಾ ಜೊತೆ ಇರೋಕೆ ಮುಜುಗರ, ಬಟ್ ಆತನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ ನಂತರ ಗೊತ್ತಾಗುತ್ತೆ Kolya is a nice person. ಆತನಿಗೆ ತನ್ನ ಬಾಡಿಯ ಬಗ್ಗೆ ಶೇಮ್ನೆಸ್ ಇಲ್ಲ, ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾನೆ ನಾನು ದಪ್ಪಗಿದ್ದೀನಿ ಅಂತ. ಬಟ್ ಹೆಲ್ತಿ ಆಗೋಕೆ ಸಿಕ್ಕಾಪಟ್ಟೆ ಟ್ರೈ ಮಾಡ್ತಿದ್ದಾನೆ, ಎಕ್ಸರ್ಸೈಸ್ ಗಳನ್ನ ಮಾಡ್ತಿದ್ದಾನೆ, ಈಟಿಂಗ್ ಹ್ಯಾಬಿಟ್ಸ್ ಗಳನ್ನ ಕಂಟ್ರೋಲ್ ಮಾಡ್ಕೊಳ್ತಿದ್ದಾನೆ. ಆಲ್ ಇನ್ ಆಲ್ ಒಳ್ಳೆ ಮನುಷ್ಯ ಅಂತ. ಆತನ ಜೊತೆ ಸಮಯ ಸ್ಪೆಂಡ್ ಮಾಡ್ತಾ ಮಾಡ್ತಾ ಈಕೆಗೂ ಕೂಡ ಇವಳ ಬಾಡಿಯ ಮೇಲೆ ಪ್ರೀತಿ ಹುಟ್ಟುತ್ತಾ ಬರುತ್ತೆ. ಇಬ್ರು ಏನ್ ತಿನ್ಬೇಕಾದ್ರೂ ಒಬ್ಬರದೊಬ್ರು ಪರ್ಮಿಷನ್ ತಗೊಳ್ತಿದ್ದಾರೆ. ಆನಿಯಾಗೆ ತನ್ನ ಬಾಡಿನಲ್ಲಿ ಇಂಪ್ರೂವ್ಮೆಂಟ್ ಕಾಣ್ತಿದೆ, ಸ್ವಲ್ಪ ಸ್ವಲ್ಪನೇ ಬಾಡಿ ವೆಯ್ಟ್ ಅನ್ನ ಲೂಸ್ ಮಾಡ್ಕೊಳ್ತಿದೆ. ಎಪ್ಪತ್ತಾರು ಎಪ್ಪತ್ತೇಳು ಕೆಜಿಯಿಂದ ಎಪ್ಪತ್ತು ಕೆಜಿಗೆ ಬಂದವಳೆ. ಕಾನ್ಫಿಡೆನ್ಸ್ ಇವಳಿಗೆ ಜಾಸ್ತಿ ಆಗ್ತಾ ಇದೆ ದಿನಂಪ್ರತಿ. ಪ್ರತಿ ಸಲ ಎಕ್ಸರ್ಸೈಸ್ ಮಾಡ್ತಾ ಮಾಡ್ತಾ ಈಕೆ ಫ್ರಸ್ಟ್ರೇಟ್ ಆದಾಗ ಕೋಲಿಯಾ ಈಕೆಯನ್ನ ಸಮಾಧಾನ ಮಾಡ್ತಾನೆ. ಇಬ್ರು ಹೋಗಿ ಒಂದು ಪಾರ್ಕ್ ನಲ್ಲಿ ಜೋರಾಗಿ ಕಿರಿಚ್ತಾರೆ ಸ್ಟ್ರೆಸ್ ರಿಲೀವ್ ಮಾಡ್ಕೊಳ್ಳೋಕೆ. ಸೊ ಫ್ರೆಂಡ್ಶಿಪ್ ಚೆನ್ನಾಗಿ ಬೆಳೀತಾ ಇದೆ. Every time Anya weight lose ಮಾಡ್ಕೊಳ್ತಿರ್ಬೇಕಾದ್ರೆ ನನ್ನ ಜನ್ಯಾ ಒಪ್ಕೊಂಡ್ರೆ ಸಾಕು, ಜನ್ಯಾ ಒಪ್ಕೊಂಡ್ರೆ ಸಾಕು ಅಂತ ಹೇಳ್ತಿರ್ತಾಳೆ. ಕೋಲಿಯಾಗೆ ಇದನ್ ಕೇಳಿ ಉರಿತಾ ಇರುತ್ತೆ. ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ ಇವಳು ವೆಯ್ಟ್ ಅನ್ನ ನೋಡ್ಕೊಂಡ್ರೆ ಅರವತ್ತೆರಡು ಕೆಜಿ ಇದ್ದಾಳೆ. ಆಲ್ಮೋಸ್ಟ್ ಹತ್ತು ಹದಿನೈದು ಕೆಜಿ ಒಂದೂವರೆ ತಿಂಗಳಲ್ಲಿ ಕಡಿಮೆ ಆಗಿದೆ. ಡಿಸೈಡ್ ಮಾಡ್ತಾಳೆ, this is the perfect time to meet Zania ಅಂತ.
ಸ್ವಿಮ್ ಸೂಟ್ ಹಾಕೊಂಡು ಜನ್ಯಾ ಕೆಲಸ ಮಾಡುವ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ಬೇಕಂತಲೇ ಓ ಸರ್ಪ್ರೈಸ್, ನನ್ಗೆ ನೀನ್ ಇಲ್ಲೇ ಇದೆಯಾ ಅಂತ ಗೊತ್ತಿರ್ಲಿಲ್ಲ ಅಂತ ಡ್ರಾಮಾ ಮಾಡ್ತಾಳೆ. ಆನ್ಯಾ ಎಷ್ಟು ಚೆನ್ನಾಗಿ ಆಗ್ಬಿಟ್ಟಿದ್ದಾಳೆ ಅಂತ ನೋಡಿ ಜನ್ಯಾಗೆ ಆಶ್ಚರ್ಯ ಆಗುತ್ತೆ. ಸ್ವಲ್ಪ ಹೊತ್ತು ಇಬ್ರು ಮಾತಾಡ್ತಾರೆ. ಮಾತಾಡಿದ್ಮೇಲೆ ಪೂಲ್ ನ ಒಳಗಡೆ ಇಳಿತಾರೆ. ಒಬ್ರು ಮೇಲೊಬ್ರು ನೀರನ್ನ ಎರಚಾಡ್ಕೊಡ್ತಾರೆ. ಇಬ್ರು ಬಹಳ ಖುಷಿ ಖುಷಿಯಾಗಿದ್ದಾರೆ. ಅಷ್ಟರಲ್ಲಿ ಆ ಮದ್ವೆ ಮನೆಯಲ್ಲಿ ಡ್ಯಾನ್ಸ್ ಆಡ್ತಿರ್ತಾಳಲ್ಲ ಆ ಹುಡುಗಿ, ಅವಳು ಬರ್ತಾಳೆ ಇಲ್ಲಿಗೆ. ಬಂದ್ಬಿಟ್ಟು ನಾನು ಜನ್ಯಾದು ಹೊಸ ಗರ್ಲ್ ಫ್ರೆಂಡ್ ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಳ್ತಾಳೆ. ಆನ್ಯಾಗೆ ಆಕಾಶವೇ ಕಳಚಿ ತಲೆ ಮೇಲೆ ಬಿದ್ದಂಗಾಗ್ಬಿಡುತ್ತೆ. ಎರಡನೇ ಸಲ ಹಾರ್ಟ್ ಬ್ರೇಕ್ ಆಗಿದೆ. ಸೊ ಚೆನ್ನಾಗಿ ಪಾರ್ಟಿ ಮಾಡಿ ಕುಡ್ದು ತಿಂದು ಅವತ್ ರಾತ್ರಿ ಇದನ್ನ ಮರೆಯೋಕೆ ಟ್ರೈ ಮಾಡ್ತಾಳೆ. ನೆಕ್ಸ್ಟ್ ಮಾರ್ನಿಂಗ್ ಕೋಲಿಯಾದು ಬೆಡ್ ನಲ್ಲಿ ಈಕೆ ಮಲಗಿದಾಳೆ. ಬಾಡಿ ಮೇಲೆ ಒಂದು ಬಟ್ಟೆನೇ ಇಲ್ಲ. ಅಷ್ಟರಲ್ಲಿ ಕೋಲಿಯಾ ಅಲ್ಲಿಗೆ ಬರ್ತಾನೆ. ನಾನೇನು ನೋಡಿಲ್ಲ, ನೀನ್ ಟೆನ್ಷನ್ ತಗೊಂಬೇಡ ಬಿಡು ಅಂತ. ನಂತರ ಕೋಲಿಯಾ ಹಿಂದಿನ ರಾತ್ರಿ ಏನ್ ನಡೀತು ಅಂತ ಹೇಳ್ತಾನೆ. ನೀನು ಚೆನ್ನಾಗಿ ಕುಡಿದು ಬಿಟ್ಟು ಯಾರೋ ಸ್ಟ್ರೇಂಜರ್ ಜೊತೆಗೆ, ಅಪರಿಚಿತನ ಜೊತೆಗೆ ಕಾರ್ ಹತ್ತುತ್ತಿದ್ದೆ. ನಾನು ಅದನ್ನ ತಡೆದೆ, ಆತ ನನ್ನ ಮುಖಕ್ಕೊಂದು ಪಂಚ್ ಕೊಟ್ಟ. ಆದ್ರೂ ಸಹ ಪಂಚನ್ನ ತಗೊಂಡು ನಿನ್ನನ್ನ ನಾನು ಮನೆಗೆ ಕರ್ಕೊಂಡು ಬಂದೆ ಅಂತ. ಇವಳಿಗೆ ಅದ್ ಯಾವ್ದು ನೆನಪೇ ಇಲ್ಲ. ಎನಿವೆ ತಾನ್ಯಾ ಈಗ ತನ್ನ ಮದರ್ ಮನೆಗೆ ಹೋಗ್ತಾಳೆ. ಮದರ್ಗೆ ನಡೆದಿದ್ದೆಲ್ಲ ಹೇಳ್ತಾಳೆ. ಅವ್ನು ಎರಡನೇ ಸಲ ನನ್ನನ್ನು ಬಿಟ್ಟು ಹೋಗ್ಬಿಟ್ಟ ಜಾನ್ಯಾ ಅಂತ ಹೇಳ್ತಾಳೆ. ಆಗ ಅನ್ಯ ಅವ್ರ ಅಮ್ಮ ಹೇಳ್ತಾರೆ, ನೋಡಿ ಮೀ, ನಿನ್ಗೆ ಒಂದು ಚೈಲ್ಡ್ಹುಡ್ ಟ್ರಾಮಾ ಇದೆ. ನೀನು ಚಿಕ್ಕ ಹುಡುಗಿ ಆಗಿದ್ದಾಗ ನಿಮ್ಮಪ್ಪ ನಿನ್ನನ್ನ ಬಿಟ್ಟು ಹೋಗ್ಬಿಟ್ರು. ಅವತ್ತಿನಿಂದ ಯಾರಾದ್ರೂ ನಿನ್ನನ್ನು ಬಿಟ್ಟು ಹೋಗ್ಬಿಟ್ರೆ ಅವ್ರ ಜೊತೆ ಮತ್ತೆ ಒಂದಾಗಬೇಕು ಅಂತ ನೀನು ಸಿಕ್ಕಾಪಟ್ಟೆ ಕಷ್ಟಪಡ್ತೀಯ. ಅದೇ ಇಲ್ಲೂ ಆಗಿದೆ ಅಂತ. ಅದಕ್ಕೋಸ್ಕರನೇ ಆ ಜಾನ್ಯಾ ಅಷ್ಟೊಂದು ಟಾಕ್ಸಿಕ್ ಆಗಿದ್ರು ಸಹ ನೀನು ಅವನೊಟ್ಟಿಗೆ ವಾಪಸ್ ಹೋಗ್ಲಿಕ್ಕೆ ಟ್ರೈ ಮಾಡ್ತೀಯ ಅಂತ ಅನ್ಯಾಗೆ ರಿಯಲೈಸ್ ಆಗತ್ತೆ ಅವರಮ್ಮ ಹೇಳಿದ್ದು. ಸೊ ಅವ್ರ ಅಪ್ಪನ ಒಂದ್ಸಲ ಭೇಟಿಯಾಗಿ ಈ ಚೈಲ್ಡ್ಹುಡ್ ಟ್ರಾಮಾನ ಕಳ್ಕೊಳ್ಳೋಣ ಅಂತ ಹೇಳಿ ಕೋಲಿಯಾನ ಡ್ರೈವರ್ ಆಗಿ ಕರ್ಕೊಂಡು ಅವ್ರ ಅಪ್ಪನ ಮನೆಗೆ ಹೊರಡ್ತಾಳೆ. ಕೋಲಿಯಾ ನಾನು ನಿನ್ನ ಲೈಕ್ ಮಾಡ್ತೀನಿ ಅಂತ ತೋರಿಸ್ತಿದ್ದಾನೆ ಈ ಆನ್ಯಾಗೆ. ಬಟ್ ಆನ್ಯಾ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಿಲ್ಲ. ಸರಿ, ಇವರಿಬ್ರು ಅವ್ರ ಅಪ್ಪ ಸರ್ಗೆ ಮನೆಗೆ ಹೋಗ್ತಾರೆ. ಅವರಿಬ್ರು I mean ಅವ್ರ ಅಪ್ಪ ಒಂದು ವುಡನ್ ಹೌಸ್ ನಲ್ಲಿದ್ದಾರೆ. ಇವರಿಗೆ ಒಂದು ಗರ್ಲ್ ಫ್ರೆಂಡ್ ಕೂಡ ಇದ್ದಾಳೆ. ಆನ್ಯಾ ಸರ್ಗೆನ ಕೇಳ್ತಾಳೆ, ನೀನ್ ಯಾಕೆ ನನ್ನ ಲೈಫ್ ನಲ್ಲಿಲ್ಲ, ನಾನು ಯಾಕೆ ದೂರ ಇಟ್ಟೆ ಅಂತ. ಆಗ ಸರ್ಗೆ ಹೇಳ್ತಾರೆ, ನಾನು ಒಂದ್ಸಲ ಗೊಂಬೆ ತಗೊಂಡು ಬಂದಿದ್ದೆ ನಿನ್ನನ್ನು ಮೀಟ್ ಮಾಡ್ಲಿಕ್ಕೆ, ನೀನು ನನಗೆ ಮಧ್ಯದ ಬೆರಳನ್ನು ತೋರಿಸಿ I hate you ಅಂತ ಹೇಳಿ ಕಳಿಸ್ಬಿಟ್ಟೆ. ಅದಕ್ಕೆ ಅವತ್ತಿನಿಂದ ನಾನು ನಿನ್ನನ್ನ ಭೇಟಿ ಆಗ್ತಿಲ್ಲ ಅಂತ. ಹಿಂಗೆ ಮಾತಾಡ್ತಾ ಮಾತಾಡ್ತಾ ಅವತ್ ರಾತ್ರಿ ಆಗ್ಬಿಡುತ್ತೆ. ರಾತ್ರಿ ಈ ಎಡವಟ್ ರಾಣಿ ಎಡವಟ್ಟಾಗಿ ಒಂದು ಕ್ಯಾಂಡಲ್ ಅನ್ನ ವುಡನ್ ಹೌಸ್ ನ ಒಳಗಡೆ ಉರುಳಿಸ್ಬಿಡ್ತಾಳೆ. ವುಡನ್ ಹೌಸ್ ಎಲ್ಲ ಬೆಂಕಿ ಹತ್ಕೊಂಡ್ಬಿಡುತ್ತೆ. ಇವಳು ಬಟ್ಟೆಗೂ ಬೆಂಕಿ ಹತ್ಕೊಂಡಿದೆ. ಇವರಪ್ಪ ಮನೆ ಬೆಂಕಿನ ಆರ್ಸೋಕೆ ಟ್ರೈ ಮಾಡ್ಸ್ಯಾರೆ. ಇವಳ ಮೇಲೆ ಬೆಂಕಿ ಹತ್ತಿರೋದನ್ನ ಗಮನಿಸೋದೇ ಇಲ್ಲ. ನಿನ್ನಿಂದ ನನ್ನ ಮನೆ ಹಾಳಾಯ್ತು ಅಂತ ಬೈತಾರೆ. ಇದರಿಂದ ಅನ್ಯಾಗೆ ಬೇಜಾರಾಗ್ಬಿಡುತ್ತೆ. ನನ್ಗೆ ನಮ್ಮ ಅಪ್ಪನ ಮೇಲೆ I mean ನಮ್ಮ ಅಪ್ಪನಿಗೆ ನನ್ನ ಮೇಲೆ ಕೇರೆ ಇಲ್ಲ ಅಂತ ಹೇಳಿ ಬೇಜಾರ್ ಮಾಡ್ಕೊಳ್ತಾಳೆ. ಅಷ್ಟರಲ್ಲಿ ಕೋಲಿಯ ಬಂದು ಈಕೆಯ ಬೆಂಕಿಯನ್ನ ಆರಿಸ್ತಾನೆ. ಅಂಡ್ ಕಾರ್ ನಲ್ಲಿ ವಾಪಸ್ ಮನೆಗೆ ಹೋಗೋಣ ನಡಿಯ ಅಂತ ಕರ್ಕೊಂಡು ಹೋಗ್ತಾನೆ. ನೆಕ್ಸ್ಟ್ ಮಾರ್ನಿಂಗ್ ಆನ್ಯಾಳ ಮನೆಗೆ ಕೋಲಿಯ ಆನ್ಯಾಳನ್ನ ಬಿಡ್ತಾನೆ. ಕೋಲಿಯ ವಾಪಸ್ ಹೋಗ್ಬೇಕಾದ್ರೆ ಆತನ ಮೂಗಿಗೆ ಆನ್ಯ ಮುತ್ತು ಕೊಡ್ತಾಳೆ. ಕೋಲಿಯ ಇದರಿಂದ ಫುಲ್ಲು ಖುಷಿಯಾಗಿ ಆಕಾಶಕ್ಕೆ ಹೋಗ್ಬಿಡ್ತಾನೆ. ಇವಳನ್ನ ಖುಷಿ ಪಡಿಸೋಕೆ ಫ್ಲವರ್ಸ್ ಗಳನ್ನ ತಗೊಳ್ಳಿಕ್ ಹೋಗ್ತಾನೆ. ಈತನ ಹತ್ರ ದುಡ್ಡಿಲ್ಲ. ಸೊ ವಾಚನ್ನ ಅಡ ಇಟ್ಬಿಟ್ಟು, ಅಂದ್ರೆ ವಾಚನ್ನ ಎಕ್ಸ್ಚೇಂಜ್ ಮಾಡಿ ಫ್ಲವರ್ ಅನ್ನ ತಗೊಳ್ತಾನೆ. ಆ ಫ್ಲವರ್ ಅನ್ನ ಕೊಡೋಕೆ ಮತ್ತೆ ವಾಪಸ್ ಹೋಗ್ತಾನೆ ಅನ್ಯಾಳ ಮನೆಗೆ. ಬಟ್ ಮನೆಯಲ್ಲಿ ಜಾನ್ಯಾ ಆನ್ಯಾನ ಮೀಟ್ ಆಗ್ಲಿಕ್ಕೆ ಬಂದಿದ್ದಾನೆ. ಸ್ವಲ್ಪ ಹೊತ್ತು ಮಾತಾಡಿದ್ಮೇಲೆ they were doing something something ತರ್ಲೆ. ಅದೇ ಟೈಮ್ಗೆ ಕೋಲಿ ಅಲ್ಲಿಗೆ ಬರ್ತಾನೆ. ಕಿಟಕಿ ಮುಖಾಂತರ ಇವರಿಬ್ಬರನ್ನ ನೋಡ್ತಾನೆ. ಸೊ ಬೇಜಾರ್ ಮಾಡ್ಕೊಂಡು ಫ್ಲವರ್ಸ್ ಅನ್ನ ಕೊಡ್ದಲೆ ವಾಪಸ್ ಹೋಗ್ಬಿಡ್ತಾನೆ. ನೆಕ್ಸ್ಟ್ ಮಾರ್ನಿಂಗ್ ಜಾನಿಯಾ ಮತ್ತೆ ಆನ್ಯಾ ಇಬ್ರು ಎಚ್ಚರಗೊಳ್ತಾರೆ. ಜಾನಿಯಾ ಹೇಳ್ತಾನೆ, ಆನ್ಯಾ ನೀನ್ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿ ಕಾಣ್ತಿದ್ಯಾ ಈಗ, ಒಂದ್ ತಿಂಗಳು ಮುಂಚೆ ನೀನ್ ಸಿಕ್ಕಾಪಟ್ಟೆ ದಪ್ಪಗಿದ್ದೆ ಅಂತ. ಆಗ ಆನ್ಯಾಗೆ ರಿಯಲೈಸ್ ಆಗುತ್ತೆ, ನಾಳೆ ಮತ್ತೆ ನಾನು ದಪ್ಪ ಆದ್ರೆ ಈ ನನ್ನ ಮಗ ಬಿಟ್ಟು ಹೋಗ್ತಾನೆ ಅಂತ. ಈ ತರ ಅನ್ಸರ್ಟೈನ್ ರಿಲೇಶನ್ಶಿಪ್ ನನಗೆ ಬೇಡ ಅಂತ ಡಿಸೈಡ್ ಮಾಡ್ಬಿಡ್ತಾಳೆ. ಇಬ್ರು ನಡುವೆ ಮತ್ತೊಂದು ಆರ್ಗ್ಯುಮೆಂಟ್ ಶುರುವಾಗುತ್ತೆ. ಜಾನಿಯಾ ಮತ್ತೆ ಅವಳನ್ನ ಬಿಟ್ಟು ಹೋಗ್ಬಿಡ್ತಾನೆ. ಅವತ್ ರಾತ್ರಿ ನನ್ನ ಫ್ರೆಂಡ್ ಕೋಲಿಯಾ ಜೊತೆ ಟೈಮ್ ಅನ್ನ ಸ್ಪೆಂಡ್ ಮಾಡೋಣ, ಇಲ್ಲಾಂದ್ರೆ ನಂಗೆ ತಲೆ ಕೆಟ್ಟೋಗುತ್ತೆ ಅಂತ ಆನ್ಯಾ ಕೋಲಿಯಾ ಮನೆಗೆ ಹೋಗ್ತಾಳೆ. ಕೋಲಿಯಾಗಿಲ್ರ ಆಲ್ರೆಡಿ ಕೋಪ ಇದೆ. ಒಂದು ಆಪಲ್ ಕೊಟ್ಬಿಟ್ಟು ನಾವಿಬ್ರು ಎಕ್ಸರ್ಸೈಸ್ ರಿಲೇಶನ್ಶಿಪ್ ಇಲ್ಲಿಗೆ ಎಂಡ್ ಆಯ್ತು, ಯಾಕಂದ್ರೆ ನಿನ್ನ ವೆಯ್ಟ್ ಲೂಸ್ ಆಗಿದೆ ಆಲ್ರೆಡಿ, ಸೊ ನಾನು ಬೇಕಾಗಿಲ್ಲ ನಿನ್ಗೆ ಕಂಪಾನಿಯನ್ನಾಗಿ ಅಂತ ಹೇಳಿ ಆಕೆನ ವಾಪಸ್ ಕಳಿಸ್ಬಿಡ್ತಾನೆ. ಸೊ ಕೋಲಿಯಾ ಡೈರೆಕ್ಟ್ ನತಾಶಾ ಮನೆಗೆ ಹೋಗ್ತಾಳೆ. ನತಾಶಾ ಎಷ್ಟು ಕಾಲ್ ಮಾಡಿದ್ರು ರಿಸೀವ್ ಮಾಡೋದಿಲ್ಲ, ಬಾಗ್ಲನ್ನು ಓಪನ್ ಮಾಡೋದಿಲ್ಲ. ಸೊ ಕಷ್ಟಪಟ್ಟು ಬಿಲ್ಡಿಂಗ್ ನ ಹತ್ಕೊಂಡು ಮನೆ ಒಳಗಡೆ ಹೋಗ್ತಾಳೆ. ಆಗ ಈಕೆಗೆ ಅರ್ಥ ಆಗುತ್ತೆ ನತಾಶಾ ಮತ್ತೆ ಅವಳ ಗಂಡ ದೊಡ್ಡ ಆರ್ಗ್ಯುಮೆಂಟ್ ಮಾಡ್ಕೊಂಡಿದ್ದಾರೆ. ಆರ್ಗ್ಯುಮೆಂಟ್ ಆದ್ಮೇಲೆ ನತಾಶಾಳ ಗಂಡ ಮನೆಗೆ ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಅಂತ. ನೆಕ್ಸ್ಟ್ ಡೇ ಆನ್ಯಾಳನ್ನ ಭೇಟಿ ಆಗ್ಲಿಕ್ಕೆ ಅವರಪ್ಪ ಸರ್ಗೆ ಬರ್ತಾರೆ. I am very sorry, ನಿನ್ಗೆ ನಾನು ಬ್ಯಾಡ್ ಫಾದರ್ ಆಗಿದ್ದೆ ಅಂತ ಹೇಳ್ತಾರೆ. ಜೊತೆಗೆ ಈಕೆಯ ಫೇವರಿಟ್ ಡ್ಯಾನ್ಸ್ ಅನ್ನ ಈಕೆಯ ಮುಂದೆ ಮಾಡ್ತಾರೆ. ಇದಾದ್ಮೇಲೆ ಅವಳಿಗೆ ರಿಯಲೈಸ್ ಆಗುತ್ತೆ, ನಾನ್ ಕೂಡ ಕೋಲಿಯಾಗೆ ಒಬ್ಬ ಬ್ಯಾಡ್ ಫ್ರೆಂಡ್ ಆಗಿದ್ದೀನಿ ಅಂತ. ತಕ್ಷಣ ಕೋನಿಯಾ ಪಾರ್ಟಿಸಿಪೇಟ್ ಮಾಡ್ತಿರುವ ಒಂದು ಮ್ಯಾರಥಾನ್ಗೆ ಹೋಗ್ತಾಳೆ. ಅಲ್ಲಿ ಕೋಲಿಯಾ ಏನೋ ಕುಡಿತಾವನೆ, ಕೊಕಾ ಕೋಲಾನೇನೋ. ಹೋಗಿದ ತಕ್ಷಣ ಅದನ್ನ ಕಿತ್ತು ಬಿಸಾಕಿ ಅಂಡ್ ಹೇಳ್ತಾಳೆ, ಬಡತದೆ ನಾನ್ ಸ್ಟಿಲ್ ನಿನಗೆ ಹೆಲ್ತ್ ಕಂಪ್ಯಾನಿಯನು, ನನ್ ವೆಯ್ಟ್ ಲಾಸ್ ಆಗಿರ್ಬೋದು ಆದ್ರೆ ನಿನ್ ವೆಯ್ಟ್ ಲಾಸ್ ಆಗಿಲ್ವಲ್ಲ, ಸೊ ನೀನ್ ವೆಯ್ಟ್ ಲಾಸ್ ಆಗೋವರೆಗೂ ನಾನು ನಿನ್ ಜೊತೆ ಇದ್ದೇ ಇರ್ತೀನಿ ಅಂತ. ಇಬ್ರು ಮ್ಯಾರಥಾನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಕಷ್ಟಪಟ್ಟು ಮ್ಯಾರಥಾನ್ ಅನ್ನ ಮುಗಿಸ್ತಾರೆ. ಕೋಲಿಯಾ ಸ್ವಲ್ಪ ಧೈರ್ಯ ತಗೊಂಡು ಆನ್ಯಾಗೆ ಮುತ್ತು ಕೊಡ್ತಾನೆ. ಆನ್ಯಾ ಕೂಡ ಕೋಲಿಯಾನನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾಳೆ. ಅಂಡ್ ಅವಳಿಗೆ ರಿಯಲೈಸ್ ಆಗತ್ತೆ, ನಾವು ನಮ್ಮ ರಿಯಾಲಿಟಿಯನ್ನ ಅರ್ಥ ಮಾಡ್ಕೊಳ್ಬೇಕು ಅಂಡ್ ಅದನ್ನ ಚೇಂಜ್ ಮಾಡ್ಕೊಳ್ಬೇಕು ಅಂತ ನಮ್ಮ ಮನಸ್ಸಿಗೆ ಬಂದ್ರೆ ಅದಕ್ಕೆ ಪ್ರಯತ್ನ ಪಡ್ಬೇಕು. ಅದನ್ ಬಿಟ್ಟು ಅನ್ರಿಯಲಿಸ್ಟಿಕ್ ಆಗಿ ಚಿಂತೆ ಮಾಡ್ತಾ ಕೂತ್ರೆ ಪ್ರಯೋಜನ ಇಲ್ಲ ಅಂತ. ಅಲ್ಲಿಗೆ ಈ ಕಾಮಿಡಿ ಮೂವಿ ಮುಗಿಯತ್ತೆ. Thank you so much watching. Take care, bye. Jai Hind, Jai Karnataka.